1 ಕಿಲೋಮೀಟರ್ ನಂತರ ಕ್ಯಾಮ್ರಾ ತೋರಿಸ್ತೈತಿ.
ತೋರಿಸುತ್ತೆ.
ನಾವು.
ಪಂಪ್ ಅಲ್ಲ, ಅಲ್ಲಿ ಈಚೆ ಕಡೆ ಈ ಪಂಪ್ ತಗೊಂಡ ರೋಡ್, ಈ ಪಂಪ್ ಅಲ್ಲ, ಅಲ್ಲಿ ಈಚೆ ಕಡೆ ಈ ಪಂಪ್ ತಗೊಂಡ ರೋಡ್, ಈ ಕಾಳಜಿ ಪಂಪ್ ತಗೊಂಡ.
ಇನ್ನೂ ಬಿಟ್ಟಿಲ್ಲ ಆಮೇಲೆ.
ಹಾಕಿಲ್ಲ ಇವ.
ಸುಮ್.
ಅಣ್ಣ ಜನ ಬಂದ್ರೆ ಹಿಡ್ದದ.
Terabandi ನೋಡ್ಬೇಕು ನೀ, Terabandi ಜನ ಭಾಳ ಮಂದಿ ಬರ್ತಾರೆ. ಬಹುಮಾನ ಕಡಿಮೆ ಅನ್ನೋದ್ಲ ಗಾಡಿ ಭಾಳ ಕಡಿಮೆ ಕೂಡ್ಯಾವಲ್ಲ ಅವು.
ಗೋಮಾನ್ ಬಾರ.
ಬಹುಮಾನ ಅಂದ್ರೆ ಇದು ಪ್ರವೇಶ ಫೀನು ಭಾಳ ಐತ್ಲೆ ಅದಕ್ಕೆ.
ಸ್ವಲ್ಪ
30,000 ಪ್ರವೇಶ ಫೀ.
ಎಲ್ಲಾರ ಒಂದ್ ಕಣ ಇರ್ತಾರ.
ಹಾಂ, ಅದಕ್ಕಾಗಿ ನಾ ಕಡಿಮೆ ಆಗ್ಯಾರ.
ಬಂಡಿ ಕಡಿಮೆ ಆಗ್ಯಾವ. ಅವ್ರೇನು ಅಷ್ಟ ಬಂದಾವ.
ಪ್ರವೇಶ ಬಾಳ್ರನ್ನ ಕೊಡಿಲ್ಲ. ಒಂದ್ ಎತ್ತ ಹಂಗಲ್ಲ, ಎರಡು ಬಂಡ್ಯಾರ ಕೊಡುವ ಒಂದ್ ಜೋಡಿ ಬರ್ತಾವ ಅದ.
ಹಾಂ.
ಎರಡು ಜೋಡಿ ಬಂಡ್ಯಾರ ಕೊಡುವಂತೆ ಒಂದ್ ಜೋಡಿ ಎತ್ತು ಬರ್ತಾವ.
ಏನ್ ಬೇಕಾದಂತ ಷರತ್ತಿನ ವಿಷಯದಾಗ ಅಣ್ಣ, ಒಂದ ಗಾಡಿ ಒಂದ ಮಾಲಕನ ಗಾಡಿ ನಂಬರ್ ಇರ್ತಾವ.
ಹಾಂ,
ಚಲೋ.
ಚಲೋ ಆತು.
ಆಟ ಹೋಗಿ ನಿಂತಾರ ನೋಡ್ ಗಾಡಿ ಅವ್ರ.
ಇವ್ರು ಅಂದ್ರ ತಳಗ್ ತೋರ್ಸ್ತೀನಿ ನಾ, ತಳಗ್ ಹೋಗಿ ತೋರಿಸ್ತೀನಿ, ಇಲ್ಲೇ ನಿಂದ್ರಿ ನೀವು.
ಬಾ.
ಏನ್ ಬಿಡದಾರ? 5 ಲಕ್ಷ ಮೈದಾನ ಭಾಳ ಕಡಿಮೆ ಜೋಡ್ ಕುಡಿಯವ್ರು. ಒಂದು 7ರಿಂದ 8 ಎಷ್ಟು?
6 7.
ಹಾಂ, 10 12 10 12 ಗಾಡಿ ಅಷ್ಟೇ ಕುಡಿಯವ್ರಿ. ಏನು ಭಾಳ ಕುಡಿಲ್ರಿ. ಬಂದುರಿ, ಬರಾದವ್ರಿ ಇಲ್ಲೇ ರೀ.
ಮಾವ ಬ್ಯಾಡಗಪ್ಪ, ಮಾ ಇಟ್ಟೊಂದು ರಿಸ್ಕ್ ತಗೋದ್ ಬ್ಯಾಡಗಪ್ಪ. ತೆರಬಂಡಿ ಅಲ್ಲಿದ ಬರ್ರ ನಂಗೆ ಬಂದು ಅಂದ್ರೆ ಅವ್ರು ಹೋಗ್ನ ಸೈಡ್ ಹಾಕಾಕ.
ಬೇಕಾದ್ರೆ ಫೋನ್ ಮೊಬೈಲ್ ತಿಕ್ಕರ್ ಬಂದ್ ಬಿಡಾಕ್ರು.
ಲೈವ್ ಆಗ ಬಿಟ್ಟಾರ ನೋಡು.
ಲೈವ್ ಮಾಡತನಪ್ಪ.
ನೀ ಏನ್ ಮಾಡತ್ತಿ? ಯೂಟ್ಯೂಬ್ನಾಗ ಐತ್ ನೋಡು ಲೈವ್ ಆಗಿ.
ಅವ್ ಮಾಡಲಕ್ ನಾನು ಮಾಡತನ ಅದ್ನ.
ಹಂಗಾರ ಸೈಡ್ ಸರ್ದ್ ಮಾಡಿ ನೀನ್ ಆ ಕಡೆ ದಂಡಿಗೆ ಹೋಗು.
ಸರ್ ಹಿಂಗ ಐತಿ ಅವನ ಅಲ್ಲಿ ಲೈವ್ ಮಾಡ್ತಾನ್ರಲ್ಲ, ಅಲ್ಲೇ ಬಿಟ್ಟಾರ್ರಿ ಅವನ ಅಲ್ಲೇ ಅಲ್ಲೇ ಹಿಂದೆ ಬಾಜುಕ್ ಬಾಜುಕ್ ಬರಾತಿಲ್ರಿ.
ಸಾಕಾರ. ಹಾ, ಯಾರನ್ನೂ ಹಿಡ್ಕೋದಿಲ್ರಿ, ಕರ್ಕೋದಿಲ್ರಿ ಅವ್ರು. ನಾ ಮಾಡ್ಲ್ರಿ.
ಆಮೇಲೆ ಬರ್ತೈತಿ.
ಹಾ,
ನೀನು ಮನುಷ್ಯರು ಓಡಾತಾರ, ನಾ ಎತ್ಗಳು ಓಡಾಕತ್ತಾವ.
ಎತ್ಗಳನ್ನ ಓಡತ್ತವ್ರಿ ಸರ್.
ಮತ್ ನಿನ್ನೂ ಓಡಿಸ್ಕೊಂಡ್ ಹೋಗ್ತಾವ ನೋಡ, ಹಾಕೊಂಡ್ ಹಿಂಗ.
ಹ್ಞೂ, ನನ್ನ ನಾ ಮಾಡ್ದ ಉಳ್ದಿಲ್ಲಪ್ಪ. ಸರಿ ಮಾ.
ಬಂಡೆ ಕಡಿಮೆ ಭಾಳ ಅದಾವ್ರಿ ಸರ.
ಇವ ಎತ್ಗಳು ಓಡಿಸ್ತಾನ.
ಬಂಡೆ ಇಲ್ರಿ.
ಅಂದ್ರೆ ಪ್ರವೇಶ ಫೀ 30,000 ಮಾಡ್ಯಾರಂತ್ರಿ.
ಹಾ ಹಾ,
ಕುಂಕಲ್ದವ್ರು ಯಾರು ಹಾಕಾರ? ಬಂದ್ರು ವೇಸ್ಟ್ ಅಲ್ರಿ, ಅವ್ರು ಹೊಡ್ಕೊಂಡ್ ಹೋಗ್ತಾರ. ಪ್ರಾಕ್ಟೀಸ್ ಮಾಡಿದವ್ರು.
ಅದ್ ನಿಮ್ಮದು ಮಾತ್ರ ಕರೆಕ್ಟ್ ಐತಿ ಬಿಡ್ರಿ ಅದು. ಹಾ, ಇಲ್ಲಿ ತಮ್ಮ ಹೆಸರೇನ್ರಿ?
1,000 ರೂಪಾಯಿ ಉಂಡಿದೆಲ್ಲ ತಿಂದಿದ್ದೆಲ್ಲ.
ನಿಮ್ಮ ಪ್ಲೇಟ್ ತೆಗಿತಾರಲ್ಲ?
ನೇಮ್ ಪ್ಲೇಟ್ ಹೋಗೋದ ಎಲ್ಲ ಮುಗ್ದಾವ, ತೇರು
ತೇರು ಮುಗ್ದಾವ್ರಿ. ಯಾವ್ರಿ?
ಡ್ರೆಸ್ ಹಾಳಾಗ್ಯಾವ ಬಿಜಾಪುರ.
ಬಿಜಾಪುರ. ಬಿಜಾಪುರದವ್ರ ನೋಡಪ್ಪ, ಯಾರ್ಯಾರ ಐತಾರ ನೋಡ್ರಿ. ಅವ್ರ ಹೆಸರು ಹೇಳ್ರಲ್ಲ ಮತ್ತೆ ನಿಮ್ದು. ಬಿಜಾಪುರದಾಗ ಎಲ್ರಿಪ್ಪ? ಸೈಡ್ ಆಗ್ರು, ಸೈಡ್ ಆಗ್ರು, ಸೈಡ್ ಆಗ್ರಿ, ಸೈಡ್ ಆಗ್ರಿ. ಬಂದ್ರೆ ಗಾಡಿಗಳ. ಸುರೇಶ್ ಹಾಯ್ ಅಪ್ಪ. ಸುರೇಶ್ ಕಮೆಂಟ್ ಆಮೇಲೆ ಮಾಡೋಣ, ಹೊಟ್ಟೆ ಗಾಡಿಗಳು ತೋರಿಸ್ತಾನೆ ಎಲ್ಲರಿಗೂ. ಹಾ, ವಿಡಿಯೋ ಕ್ಲಿಯರ್ ಇಲ್ಲ ರಾಮು, ಅದು ಕ್ಲಿಯರ್ ಇಲ್ಲ, ನೆಟ್ವರ್ಕ್ ಪ್ರಾಬ್ಲಮ್ ಭಾಳ ಐತಿ ಇಲ್ಲಿ. ಸಾಡೆ ನೋಡಿ ಜನ ಕುಡೀರಿ, ಬರ್ರಿ ಮುಂದೆ ಹುಡ್ಕೊಂಡ್
ಇಲ್ಲಿ ಭಾಳ ಕಡಿಮೆ ಐತಿ, ಭಾಳ ಐತಿ.
ಬಂದ್ ಬಂದ್ ಬಂದ್.
ಏ ಏನ್ ಹೇಳ್ತಾರೆ ಕಡೆ ಬಾರಿ ಸರ್, ನಿಂದ್ರಿ ಕಡೆ ಸರಿ.
ಏ, ಆ ಸಿದ್ದುನ್ ಗಾಡ್ಯಾಗಾರ ಹತ್ತದಿತ್ತು ನಾವು. ಯಾಕೋ ಮಾಡಮ್ಮ, ಆ ಸಿದ್ದುನ್ ಗಾಡ್ಯಾಗ ಹತ್ತದಿತ್ತು.
ಆ ಕಡೆ ಹೋಗಿ ನೋಡ್ರಿ, ಎಲ್ಲಾರು ಹಾಕೊಂಡ್ ನೋಡ್ರಿ.
ಹಾ ಮಾಡುವ, ಆ ಸಿದ್ದುನ್ ಗಾಡ್ಯಾಗ ಹತ್ತದಿತ್ತಾನೆ. ಅವಲ್ಲ ಹಾಕೋ ಡಾಬಾದವ.
ಅದ ಗಾಡಿ ಅದ ಹೋಗಂದನ ಅದ ಗಾಡಿ ಸೈಡ್ ಹೋಗ್ದವ
ಹಾ, ಅವಂದನು ಗಾಡಿ ಸ್ಲೋ ಆಗ್ಯಾವ ಓಮು.
ಚಲೋ. ಮತ್ತೆ ಎಲ್ಲಿ ಅಲ್ಲಿ ಹೋಗಿ ಬರೋಕ್ರೆ ಎಲ್ಲಿದ್ದೀನಿ?
ಅಯ್ಯೋಯಪ್ಪ, ಸೈಡ್ ಸೈಡ್ ಆಗ್ರಿ ಬ್ರದರ್. ಸುರೇಶ್ ಬ್ರೋ, ಇದಿಲ್ಲ 5 ಲಕ್ಷದ ಮೈದಾನ ಬಂದ್ರೆ.
ಗಾಡಿ ಏ ಗಾಡಿ ಉಂಡವು. ಏ ಮನೆ ಗಾಡಿ ತಗೊಂಡು ನೋಡು. ಹೊಂಟದ ಚಿಗೋ ಮತ್ತ. ಮೈ ಗಾಡ್. ಯಾಕಂದ್ರ ಅಲ್ಲಿ ಸಾಬ್ ಬಂದ, ದೊಡ್ಡ ಸಾಬದ, ದೊಡ್ಡ ಸಾಬ್ ಬಂದ ಅಲ್ಲಿ, ಅದಕ್ಕೆ ಮಾಡ್ತಾರ ಅವರು.
ಓ ಇಲ್ಲ ನೋಡ್ರ.
ನಿನ್ನ ಗಾಡಿ ಒಳಗೆ ಸಿಕ್ಕೋತೈತಿ ನೋಡ.
ನಮ್ಮ ಗಾಡಿ ಹೋಗಿಲ್ಲ, ಹಾಗಿಲ್ಲ, ದಾರಿಲ್ಲ.
ಏ ಏ ಹೊಳಸ್ಕೊಂಡು ಹೋಗ್ ಬನ್ನಿ.
ಎಲ್ಲಿ? ಅಲ್ಲಿ ನೋಡಲ್ಲ, ಹಿಂದೆ ಈಚೆ ಕಡೆ ಬಂದ್ ನೋಡ.
ಯಪ್ಪ ದೇವ್ರ.
ಈಚೆ ಕಡೆ ಬಂದ್ ನೋಡಲ್ಲ ಹಿಂದೆ.
ಏ ಹೊಕ್ಕತ್ ಬರ, ನಮ್ಮ ಗಾಡಿ ಇಲ್ಲೇ ಐತ್ ಬಾರ, ನಮ್ಮ ಬೈಕ್ ಇಲ್ಲೇ ಐತ್ ಬರ. ಏ ಏನು ತಪ್ಪಿಲ್ಲ ಬರ್ರಿ, ನಮ್ಮ ಗಾಡಿ ಹೊಕ್ಕತೆ. ಅಣ್ಣ ಇನ್ನೊಂದು ಸ್ವಲ್ಪ ಇದು ಮಾಡಲಿ, ಸ್ವಲ್ಪ ನನ್ನ ಗಾಡಿ ಹೊಳಸ್ತೇನ್ರಲ್ಲ. ಏನ್ ನನ್ನ ಮಾಡುವ ಇದನ್ನ ತೋ ಫೋನ ಎಲ್ಲರಿಗೂ ಹೇಳುವ, ನಿಮ್ಗೆ ತೋರ್ಸೋ ಸಂಬಂಧ ಆ ಕಡೆ ಹೊಂಟಿದ್ವು ಅಂತ ಹೇಳು.
ಇವ್ರು ಹೇಳಿ.
ಹಾಂ, ಎಲ್ಲರಿಗೂ ಹೇಳು.
ಹಾ, ಇದು ಮಾಲ್ದಿನ ಕರಾಸ್ ತಿಂತ್ರ ಕಂಟ್ಯಾಗ ಆಯ್ಸಿ ಹೊಂಟೇವಿ ನಿಮ್ ತೋರ್ಸಾಕ. ಹಾ, ಹೋಗ್ಯಾವ.
ಷರತ್ತು ನೋಡು.
ಇದು ಏನ ಶರ್ತ್ ಹೋಗಿ ಹೊಳೆ ಬರ್ಬೇಕ್ರಲ್ಲ. ಹಾ, ಅಂತ ಸರಿ, ಎಲ್ಲ ಹೋಗಮ್ಮ. ಹಾ, ಇಲ್ಲ ಇವ ಮಾಳಪ್ಪ ಮೆಣ್ಣಿಕೇರಿ, ಇವ ಪ್ರಸಾಪ್ ಹೋತಮ್ಮ.
ಬಿಟ್ಟದಾರ ಇನ್ನೂ ಇಲ್ಲ.
ಎಲ್ಲಿ ಶರ್ತ್ ಹೋಗ್ಯಾವ ಇತ್ತು ಹೋಗ್ಯಾವ. ಹಾ ಹಾ,
ಬರ್ತಾ ಒಂದೊಂದು 15.
ತರಬ್ಲ ಅಲ್ಲಿ ತೆರಬ್ ನೋಡೋಗ. ಇವ ನಮ್ಮ ಕ್ಲಾಸ್ಮೇಟ್ ಮಾಳಪ್ಪ ಪೂಜಾರಿ, ಈಗ 5 ಲಕ್ಷ ಮೈದಾನ ನೋಡಕ್ ಬಂದಾನು.
ತಾಯಿಲೆ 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 ಹೇಳ್ತನ.
ಇವ ನಮ್ಮ ಮಾವ ರಂಗಪ್ಪ ಬೇಗೌಡ್ರ.
ತಾಯಿಲೆ ಹೇಳ್ತನ.
ಗಾಡಿ ಇಲ್ಲಿ ಮುಂದೆ ತೊಗೊಂಬರ್ತೈತೆ ಬಿಡ.
ಅತಿ ವೇಗದಿಂದ ಶಿವಪ್ಪ ಸಣ್ಣದೇವ್ರು ಓಡ್ ಬರತ್ತಾರ ನೋಡ್ರಿ. ಈಗ 5 ಲಕ್ಷ ಮೈದಾನ ನೋಡಕ್ರಿ.
ನಾವು ಕೊಡೋರ್ದು ಬರ್ರಿ.
251 ಮಂದಿ ಅದಾರ. ಇದ ಉಪಾರಟ್ಟಿ ಬಸ್ಸ.
ಅದಕ್ಕೆ ಹ್ಯಾಂಡ್ ಬ್ರೇಕ್ ಇಲ್ಲ, ಕಲಚ್ ಇರ್ತಲ್ಲ. ಇಲ್ಲಿ ನೋಡಿಲ್ಲ, ಹ್ಯಾಂಡ್ ಬ್ರೇಕ್ ಇಲ್ಲ, ಕಲಚ್ ಇರ್ತಲ್ಲ.
ಎಲ್ಲಾ ಶರ್ತ್ ಇಡ ಅಂತಲೇ ಭಾಳ ಹೈರಾಣ ಆಗ್ಯಾರ ಹುಡುಗರೆಲ್ಲ ಇಲ್ಲಿ ಮಂದಿ. ಹಿಂಗ ಆಶೆ ಹೋಗುದು ನೋಡಿ ನಡುವಾಶೆ. ಹಾ, ಬರದಾನ ಪರಿಚಯ ಪರಿಚಯ ಬರದಾನ, ಇವ ಬರದಾನ ಹನುಮಂತ.
ಹತ್ ಹತ್ ನೋಡಿ.
279.
ಕಂಟ್ಯಾಗ ತೋರಿಸ್ತೀರಿ.
ನಾವ ನಿಮಗ ಶರ್ತ್ ತೋರ್ಸ್ಬೇಕಂತೇಳಿ ಕಂಟ್ಯಾಗ ಪಂಟ್ಯಾಗ ಹಾಸಿ ಹೊಂಟೇವಿ.
ಆರ ಅಲ್ಲಿ ಮಾಡ್ತೀನಿ ನಾವು ಸ್ವಲ್ಪ ಅಡ್ವಾನ್ಸ್.
ಏ ಒಬ್ಬ ಕ್ಯಾಮ್ರಾದಾಗ ವಿಡಿಯೋ ಮಾಡತ್ತಿದ್ದ ಉಳ್ಳಾಗಡ್ಯಾರ ದರ್ಶ ಕ್ಯಾಮ್ರಾದಾಗ ವಿಡಿಯೋ ಮಾಡ್ಕೊತ ಹೋಗ್ಯಾನ ಈ ತರ ಗಾಡ್ಯಾಗ. ಅವ್ರದ ನನಗೂ ಗೊತ್ತಿದ್ದಿರ್ಕಿಲ್ಲ, ನಾನ ಹತ್ತೀನಿ ಅದ್ರಾಗ.
ನೆಟ್ವರ್ಕ್
ಬಂದ್ರೆ ಇಲ್ಲೇ ಬರ್ತದಲ್ಲ.
ಇವ್ ಹೋಗು ನಡ್ಲಾಕೋ.
ಬಂದು ಬಂದು ಗಾಡಿಗಳು ಬಂದು.
ಬಂದುರೆ.
ಇನ್ನ ಹಿಂದಿಂದ.
ಅವನು ಬೇರೆದವ್ರು ನೀನು ಮೊಮ್ಮಗಣ.
ಮಗನ ನೋಡಿಲ್ಲ ನಿನ್ನ ಇನ್ನ ಯಾವ ಆರಾಮ ದೋಸ್ತ?
ಆರಾಮದ.
ನಾನು ಆರಾಮ.
ಎಲ್ಲಿದ್ದು?
ಅಲ್ಲೆಲ್ಲ ಊರಾಗ.
ಆರಾಮಿದ್ದೇನೆ.
ಆರಾಮ. ಎಷ್ಟು ಸರಿಗೆ?
ಏನು ಮಾಡೋದ ಹೊಡತ?
ಏನ್ ಮಾಡತ್ತಿ?
ಯಾರ ಗೊತ್ತಿಲ್ಲ. ಹಾಂ
ಆರಾಮಿಲ್ಲ.
3 ವರ್ಷ ಆತು.
ಚಲೋ ಆತ್ ಬಿಡು.
ಹ್ಞೂ, ಬಂದೂರ್ಲೆ ಗಾಡಿ. ಆಯ್ತು ಆಯ್ತು ರೀ, ಆಯ್ತು ಆಯ್ತು ಆಯ್ತು. ಹಾಂ, ಯಾರವ ಯಾರವ? ಬಂದುರೆ ಬಂದುರೆ.
ಏ ಕರಿ ಹತ್ತಲಕೋ, ಕರಿ ಹತ್ ಬರತ್ತೆ.
ಕಂಟಿ ಜರ್ಸಿನ ಅವನವನ.
ಆಗಳೆ ಆ ಕಡೆ ಇತ್ತದ ಆಗಳೆ. ಮಳೆ ಗಾಡಿ ತುಂಬ, ಮಳೆ ಗಾಡಿ ಹತ್ತು, ಮಳೆ ಗಾಡಿ ಹತ್ತು.
ಏ ಪೊಲೀಸ್ Police police police.
ಏ ಭೀಮ್ ಗಾಡಿ ಹತ್ತು, ಗಾಡಿ ಹತ್ತು, ತೊಹತ್ನಿ ಹೇಳ್ತನ.
ಇಲ್ಲೇ ದಿಗ್ ಬಂದೆ.
ಹೋಗೋಣಿಲ್ಲ ನೋನು ಅಂದ್ರೆ ಬೋಟ ಬಿಡವಾರ ಅಲ್ಲೇ. ಏ ನಡಿ ಮೊಮ್ಮಗನ. ನೋಡ್ರಿ ನೋಡ್ರಿ ಬರತ್ತ ನೋಡ್ರಿ. ಇದು ಯಾವ ಗಾಡಿ ನಿಮ್ಗೆ ಗೊತ್ತ? ಇಲ್ಲಿ ಹೊಡೆದ್ರೆ ಸರಿ ಸರಿ ಸರಿ.
ಆಯ್ತ.
ಮಾಯಾ ಹೊಡಿ, ಲೈವ್ ಐತೆ ಹೇಳಿ ಹೊಡಿ. ಆಂಬುಲೆನ್ಸ್ ಹಿಂದಿಂದ ಹೋಗಲ್ಲ ನಡೀತಿದ್ದ ಯಾರ ಹೊಡಿಯಪ್ಪ. ನಾನು ಹೊಡಿಲ್ಲ, ಹೊಡಿನಿ ಈ ಕಡೆ ಹೊಡಿ ಮಳೆ ಲೈವ್ ಐತೆ ನಮ್ಮದ. ಹೊಡಿ ಹೊಡಿ. ಹಾ ಹೊಡಿ. ಹಾ ಪೈಲೆ ತಳದ ಮಂಡಬಾಲ ಇರ್ತಾವ. ಬರೀ 7 ನಿಮಿಷ ಆಗೈತಿ ನೋಡ ಮಳೆ ಅದ. 7 ನಿಮಿಷ ಮಾಡೈತಿ ಮತ್ತ ಅದ್ನ.
ಹೋಗೋಣ ಮುಂದೆ ಮನೆ ವರ್ಷ ತಗೊಂಡಿ ಬಂತು ನೋಡ್ಕೊಂಡು ಆಮೇಲೆ ಆತಂದ್ರೆ. ಹಾ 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 ಆತ್ರ ಮಂದಿ ಅಲ್ಲ ದೇವ್ರ. ಹಾ ಎತ್ತ ತೋರ್ಸಕ್ ಎಲ್ಲೂ ಜಾಗನ ಇಲ್ಲ ಒಟ್ಟ. ಎಲ್ಲಿ ಬಂದ್ರತ್ತ? ಎತ್ತ ತೋರಿಸ್ತಂಗಪ್ರ ಹೊಂಟೇನ್ರಿ.
ಇಂತಾದ್ರ ಯಾರು ಹೆಸರು ಮಾಡಿದ
ಯಾವ್ದಾಯ್ತನ?
ಪ್ರಾಣಿ ರಾಜು ಅಂತ
ಹಾ ಹಾ
ನಿಮಗೆ
ಉಮ್ರಾಣಿ ರಾಜು, ಉಮ್ರಾಣಿ ರಾಜು ಅಣ್ಣ ಫಸ್ಟ್ ಆಗಿತ್ ನೋಡ್ರಿ. ಉಮ್ರಾಣಿ ರಾಜು ಅಣ್ಣ ಫೋನ್ ಹಚ್ಚದಾರನ? ಇವು ಹೇಳ್ಪ ಸಾವ್ಕಾರ, ಮುಂದೆ ಹೋಗಿ ನೋಡ್ಬೇಕ. ಆತ್ರ ಜನ ಅಲ್ಲಪ್ಪ ದೇವ್ರ. ಗೋಕಾಕ್ ಜಾತ್ರೆಗೆ ಒಟ್ಟು ಕೂಟ್ರಕಲ್ಲ ಒಂದೊಂದು ಶರ್ತ್ ಯಪ್ಪ ನೋಡಿಲ್ಲ. ಸಾಮಾನ್ ಮುಗಿದು.
ಯಾವ ನಂಬರ್ ಯಾವ್ದಪ್ಪ?
ಯಾರ್ ನಂಬರ್ ಗೊತ್ತಿಲ್ಲಪ್ಪ ನಂಗೆ.
ಫಸ್ಟ್ ಎರಗಟ್
ಒಂದ ಎರಡು ಅವ ಅದು ರೀ.
ಫಸ್ಟ್ನೇ ತಂತಿ ಎರಗಟ್ಟದ ಬಿಡ.
ಹಾ.